ಉತ್ತರ ಪ್ರದೇಶದ yogi adityanath ಸರ್ಕಾರಕ್ಕೆ ಭಾರಿ ಹಿನ್ನಡೆ ಉಂಟಾಗಿದೆ. ಬುಲ್ಡೋಜರ್ ಕಾರ್ಯಾಚರಣೆಗೆ ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ತಪ್ಪಿತಸ್ಥರಾಗಲಿ ಆರೋಪಿಗಳಾಗಲಿ ಅವರ ಮನೆ ನೆಲಸಮ ಮಾಡುವಂತಿಲ್ಲ. ಬುಲ್ಡೋಜರ್ ಕಾರ್ಯಾಚರಣೆ ಸ್ವೀಕಾರಾರ್ಹವಲ್ಲ. ಮನೆ ಧ್ವಂಸ ಮಾಡಿದ್ರೆ ವಿಚಾರಣೆ ಮಾಡದೆ ಕ್ರಮವನ್ನ ತೆಗೆದುಕೊಂಡಂತೆ ಆಗುತ್ತೆ. ಹೀಗಾಗಿ ವಿಚಾರಣೆ ಇಲ್ಲದೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಂವಿಧಾನ ಇದು ಬಾಹಿರ ಆಗುತ್ತೆ. ಹೀಗಾಗಿ ಮನೆಗಳನ್ನ ನೆಲಸಮ ಮಾಡುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಈ ಆದೇಶವನ್ನ ಕೊಟ್ಟಿದೆ. ಅಲ್ಲಿಗೆ ಬುಲ್ಡೋಜರ್ ಬಾಬಾ ಅಂತ ಕರೆಸ್ಕೊಳ್ತಾ ಇದ್ದಂತ yogi adityanath ಸರ್ಕಾರಕ್ಕೆ ಈ ರೀತಿ ಹಿನ್ನಡೆ ಉಂಟಾಗಿದೆ. ನೋಡಿ, ಆರೋಪಿ ಆಗ್ಲಿ ಅಪರಾಧಿ ಆಗ್ಲಿ ಅವ್ರ ಮನೆಗಳನ್ನ ಬಿಲ್ಡಿಂಗ್ಗಳನ್ನ ನೆಲಸಮ ಮಾಡ್ತಾ ಇತ್ತು yogi adityanath ಅವರ ಸರ್ಕಾರ. ಅವರ ನೇತೃತ್ವದಲ್ಲಿ ಈ ರೀತಿಯಾಗಿ ಬುಲ್ಡೋಸರ್ಗಳನ್ನ ತೆಗೆದುಕೊಂಡ ಹೋಗಿ ಮನೆಗಳನ್ನಾಗ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನಾಗಿ ನೆಲಸಮ ಮಾಡ್ತಾ ಇದ್ರು. ಆದ್ರೆ ಅದೆಲ್ಲದಕ್ಕೂ ಕೂಡ ಈಗ ಸುಪ್ರೀಂ ಕೋರ್ಟ್ ತಡೆ ಒಡ್ಡಿದೆ. ಅಂದ್ರೆ ಕಾನೂನು ಬಾಹಿರ ಇದು, ಕ್ರಮವನ್ನ ತೆಗೆದುಕೊಳ್ಬೇಕು ಅಂದ್ರೆ ಅವ್ರು ಮಾಡಿರುವಂತಹ ಆರೋಪ ಅಥವಾ ಅಪರಾಧ ಏನಿದೆ ಅದು ಕನ್ಫರ್ಮ್ ಆಗ್ಬೇಕಾಗುತ್ತೆ. ಕಾನೂನಿನ ಪ್ರಕಾರವಾಗಿ ಅವರಿಗೆ ಶಿಕ್ಷೆ ಆಗ್ಬೇಕಾಗುತ್ತೆ. ತನಿಖೆ ಆಗದೆ ಅದ್ರ ಬಗ್ಗೆ ರಿಪೋರ್ಟ್ ಇಲ್ಲದೆ ನೀವು ಏಕಾಏಕಿಯಾಗಿ ಮನೆಗಳನ್ನ ಅಥವಾ ಅಂಗಡಿಗಳನ್ನ ಧ್ವಂಸ ಮಾಡ್ತಾ ಇದ್ದೀರಲ್ಲ, ಇದು ಕಾನೂನು ಬಾಹಿರ. ಹಾಗಾಗಿ ಸಂವಿಧಾನಾತ್ಮಕವಾಗಿ ಇಲ್ಲದೆ ಇರುವಂತಹ ಕ್ರಮಗಳನ್ನ ನೀವು ತೆಗೆದುಕೊಳ್ಳುವಂತಿಲ್ಲ ಅಂತ ಉತ್ತರ ಪ್ರದೇಶದ ಸಿಎಂ ಆಗಿರುವಂತ yogi adityanath ಅವರ ಈ ಸರ್ಕಾರ ಏನಿದೆ ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಅಲ್ಲಿಗೆ ಬುಲ್ಡೋಜರ್ ಕಾರ್ಯಾಚರಣೆ ಏನಿದೆ ಅದು ಇನ್ಮೇಲೆ ಸ್ಥಗಿತ ಆಗುತ್ತೆ.